ಸಂಖ್ಯೆಯಲ್ಲಿ ಬೆಂಗಳೂರಿಂದ ಮುಖಂಡಗಳು ಜೊತೆಯಲ್ಲಿ ದಲಿತ ಮುಖಂಡರುಗಳು ಇದ್ರ ಜೊತೆಲಿ ಸೇರ್ಕೊಂಡು ನಾವು ಏನು ಎಪ್ಪತ್ತೈದು ವರ್ಷಗಳಿಂದ ಈ ಕಾಂಗ್ರೆಸ್ ಪಾರ್ಟಿಗೆ ನಾವು ಓಟ್ ಹಾಕೊಂಡ್ ಬರ್ತಾ ಇದ್ರಿ ಏನು ಚುನಾವಣೆ ಸಂದರ್ಭದಲ್ಲಿ ದಲಿತರನ್ನ ಮತ ಬ್ಯಾಂಕ್ ಗೋಸ್ಕರ ನಮ್ಮನ್ನ ಬಳಸ್ಕೊಂತ ಇದ್ರು ಅಂಬೇಡ್ಕರ್ ಬದುಕಿ ತರ್ತಕ್ಕಂಥ ಸಮಯದಲ್ಲಿ ಮತ್ತೆ ಅವ್ರು ಸರ್ತಕ್ಕಂಥ ಸಮಯದಲ್ಲಿ ಇದುವರೆಗೂ ಅಂಬೇಡ್ಕರ್ನ ಯಾವ ರೀತಿ ಅವರು ಅಪಮಾನ ಮಾಡ್ತಾ ಇದ್ದಾರೆ ಯಾವ ರೀತಿ ಅವ್ರನ್ನ ಚುನಾವಣೆಯಲ್ಲಿ ನಿಲ್ಸಿ ಸೋಲ್ಸಿದ್ರು ಯಾವ ರೀತಿ ನೆಹರು ಅವ್ರು ನಡ್ಕೊಂಡ್ರು ಇಂದಿರಾ ಗಾಂಧಿ ನಡ್ಕೊಂಡ್ರು ಗರೀಬಿ ಆಟವು ಅಂತ ಹೇಳಿದ್ರು ದಲಿತರಿಗೆ ನಾವು ಒಳ್ಳೇದು ಮಾಡ್ತೀರಿ ಅಂತೇಳಿ ಇದುವರೆಗೂ ನಾವು ತಿಳಿದುಕೊಳ್ಳೋದಾಗಿದ್ದೀರಿ ಅಂದ್ರೆ ಅದಕ್ಕೆ ಮೇನ್ ಕಾರಣ ಕಾಂಗ್ರೆಸ್ ಪಾರ್ಟಿ ಅದಕ್ಕೋಸ್ಕರ ನಾವು ಇಡೀ ಕರ್ನಾಟಕ ರಾಜ್ಯದಂತ ಏನು ಸಿದ್ದರಾಮಯ್ಯವ್ರ ಸರ್ಕಾರ ಅಧಿಕಾರಕ್ಕೆ ಬಂದ ಮೇಲೆ ದಲಿತರ ಅಭಿವೃದ್ಧಿಗೆ ಇಟ್ಟಿರ್ತಕ್ಕಂಥ ಮೀಸಲಿಟ್ಟಿರ್ತಕ್ಕಂಥ ಎಸ್ ಸಿ ಪಿ ಟಿ ಎಸ್ ಹಣವನ್ನು ಸುಮಾರು ಮೂವತ್ತೆಂಟು ಸಾವಿರದ ಎಂಟುನೂರ ಅರವತ್ತು ಕೋಟಿ ಹಣವನ್ನ ಅವ್ರ ಬೋಗಸ್ ಗ್ಯಾರಂಟಿಗಳಿಗೆ ಬಳಸ್ಕೊಂಡು ಇವತ್ತು ಕರ್ನಾಟಕ ರಾಜ್ಯದಲ್ಲಿ ಪ್ರತಿಯೊಂದು ನೀರಿಂದ ನೀರವರ್ಗ ಬೆಲೆಯನ್ನ ರೈಸ್ ಮಾಡಿ ಇವತ್ತು ಬಡವರು ನೆಮ್ಮದಿಯಿಂದ ಜೀವನ ಮಾಡೋದಕ್ಕೂ ಮಕ್ಕಳಿಗೆ ಹಾಲ್ ಕೊಡೋದಕ್ಕೂ ಆಲ್ ರೇಟು ರೈಸ್ ಮಾಡಿರ್ತಕ್ಕಂಥ ಈ ಸಿದ್ದರಾಮಯ್ಯವ್ರ ಸರ್ಕಾರ ಇವತ್ತು ನಾವೇನು ಭೀಮಾ ಯೋಜನೆ ಕಾರ್ಯಕ್ರಮ ನಾವೇನು ಹಂಕೊಂಡ್ರಿ ಇವತ್ತೇ ಅವ್ರು ಬೇಕಂತ ಉದ್ದೇಶ ಅಂಬೇಡ್ಕರ್ಗೆ ಯಾವ ರೀತಿ ಮದ್ದಿಂದ ಮೋಸ ಅವ್ರ ಹೆಸರು ಮಾಡಿಕೊಡ್ದು ಅಂತ ಹೇಳಿ ಅದೇ ರೀತಿಯಲ್ಲಿ ಅಹಿಂದ ಪರವಾಗಿ ಅಹಿಂದ ಹೇಳ್ಕೊಂಡಿರ್ತಕ್ಕಂಥವ್ರು ಒಂದು ಕಮ್ಯುನಿಟಿ ನಾಯಕರಾಗಿ ಇವತ್ತು ಜಾತಿ ಗಣತಿ ಅಂತ ಅದನ್ನ ಬಿಡುಗಡೆ ಮಾಡಿ ಅದರಲ್ಲೂನು ಒಂದು ಕಮ್ಯುನಿಟಿ ಎಪ್ಪತ್ತೈದು ಲಕ್ಷ ಹೇಳಿ ಅಂತೇಳಿ ಒಬಿಸಿ ಸಂಬಂಧಪಟ್ಟಂತ ಎಲ್ಲರೂ ಅದರಲ್ಲಿ ಕಂಬೈನ್ ಮಾಡಿ ಇವತ್ತು ಸುಳ್ಳು ಜನಗಣತೆಯನ್ನು ಬಿಡುಗಡೆ ಮಾಡಿರ್ತಕ್ಕಂಥ ಸಿದ್ದರಾಮಯ್ಯವರು ಅದನ್ನ ನಾವು ಯಾವುದೇ ಕಾರಣಕ್ಕೂ ನಾವು ಒಪ್ಪಲ್ಲ ನಾವು ಏನು ಇವತ್ತು ಹನ್ನೊಂದನೇ ತಾರೀಕು ಏಪ್ರಿಲ್ ಟ್ವೆಂಟಿ ಫೈವ್ ಅಲ್ಲಿ ಅಂಬೇಡ್ಕರ್ ಬಂದಿರ್ತಕ್ಕ ಜಾಗ ಏನಿದೆ ಆ ಜಾಗವನ್ನ ನೀವು ಒಂದು ಅಧಿವೇಶನ ಮಾಡಿ ಅವ್ರಿಗೊಂದು ಒಂದು ಗೌರವ ಕೊಡ್ಬೇಕಂತ ಹೇಳಿ ನಾವು ಶಶಿಕಲಾ ಜೊಲ್ಲೆ ಅವ್ರು ಸಂದರ್ಭದಲ್ಲಿ ಅದಕ್ಕೆ ಯಾವುದೇ ರೀತಿಯಾದಂತಹ ಸೊಪ್ಪು ಹಾಕದೆ ಇವತ್ತು ಗಾಂಧಿ ಅವರದು ಕಾರ್ಯಕ್ರಮ ಮಾಡಿದ್ರೆ ವಿನಃ ಅಂಬೇಡ್ಕರ್ದು ಮಾಡಿಲ್ಲ ಚುನಾವಣೆಗೆ ಮಾತ್ರ ದಲಿತರ್ ಅಂಬೇಡ್ಕರ್ ಫೋಟೋ ಬೇಕು ಇವತ್ತು ಅವರು ಅಂಬೇಡ್ಕರ್ ಮಾಡಿರ್ತಕ್ಕಂಥ ಮೋಸ ಅವರು ಕಾಲು ತೊಳೆದು ನೀರು ಕುಡಿದ್ರೆ ಅವ್ರಿಗೆ ಯಾವ್ದೇ ರೀತಿಯಾದಂತ ಪಶ್ಚಾತ್ತಾಪ ಇನ್ನೊಂದಾಗ್ಲಿ ಅವ್ರು ದೇವ್ರು ಒಳ್ಳೇದ್ ಮಾಡಲ್ಲ ಹಂಗಿರ್ತಕ್ಕಂಥ ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಎಲ್ಲ ದಲಿತರು ಎಲ್ಲ ಹಿಂದುಳಿದವರ್ತವರು ಎಲ್ಲ ನಾಗರಿಕರು ಈ ಕಾಂಗ್ರೆಸ್ ಮುಕ್ತ ಕರ್ನಾಟಕವನ್ನು ಮಾಡಬೇಕು ಆ ನಿಟ್ಟಿನಲ್ಲಿ ನಾವು ಇವತ್ತು ಏನು ಭೀಮಾ ಯೋಜನೆ ಕಾರ್ಯಕ್ರಮ ನಂಬ್ಕೊಂಡಿದ್ರೆ ಇದಕ್ಕೆ ಸಹಕರಿಸ ನಾನು ಧನ್ಯವಾದ ಕರ್ನಾಟಕ ರಾಜ್ಯಕ್ಕೆ ಮಾತ ಮಾಡಿ ನೂರು ವರ್ಷದ ಈ ಒಂದು ಶುಭ ಸಂದರ್ಭದಲ್ಲಿ ಭಾರತೀಯ ಜನತಾ ಪಾರ್ಟಿ ಕರ್ನಾಟಕ ರಾಜ್ಯ ನಿಪ್ಪಾಣಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಾವಿರದ ಒಂಬೈನೂರ ಇಪ್ಪತ್ತೈದು ಏಪ್ರಿಲ್ ಹನ್ನೊಂದು ಮತ್ತು ಹನ್ನೆರಡನೇ ತಾರೀಕಿಗೆ ನೂರು ವರ್ಷದ ಈ ಸಂಭ್ರಮಾಚರಣೆಯಲ್ಲಿ ಕಾಂಗ್ರೆಸ್ ಪಾರ್ಟಿ ಮಹಾತ್ಮ ಗಾಂಧಿಯವರ ನೂರು ವರ್ಷದ ಕಾರ್ಯಕ್ರಮವನ್ನು ಮಾಡಿದ್ದಾರೆ ಅದೇ ಬಾಬಾ ಸಾಹೇಬ್ರು ಕರ್ನಾಟಕ ರಾಜ್ಯಕ್ಕೆ ಬಂದು ನೂರು ವರ್ಷ ಆಗಿರ್ತಕ್ಕಂಥದ್ದ ನಿಪ್ಪಾಣಿಯ ಶಾಸಕಿಯಾದಂತಹ ಶಶಿಕಲಾ ಜೊಲ್ಲೆಯವರು ವಿಧಾನಸಭೆಯಲ್ಲಿ ಕರ್ನಾಟಕ ಸರ್ಕಾರ ಬಾಬಾ ಸಾಹೇಬರಿಗೆ ನಾವೆಲ್ಲರೂ ಕೂಡ ನೋಡಿದ್ದೀವಿ ಆದರೆ ಭಾರತೀಯ ಜನತಾ ಪಾರ್ಟಿ ಯಾವುದೇ ಚುನಾವಣೆಗಳಿಲ್ಲ ಆದರೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಗೌರವವನ್ನು ಕೊಡಬೇಕು ಅಂತಕ್ಕಂಥ ಉದ್ದೇಶದಿಂದ ಬೆಂಗಳೂರು ವಿಧಾನಸೌಧ ಮುಂಭಾಗದಲ್ಲಿರ್ತಕ್ಕಂಥ ಅಂಬೇಡ್ಕರ್ ಪ್ರತಿಮೆಗೆ ಮಾಲಾರ್ಪಣೆ ಮಾಡೋದ್ರ ಮುಖಾಂತರ ಸಾವಿರಾರು ಬೈಕ್ಗಳಲ್ಲಿ ರ್ಯಾಲಿಯನ್ನು ಹೊರಟು ಏನಿವತ್ತು ತುಮಕೂರು ಇರ್ಬೋದು ಚಿತ್ರದುರ್ಗ ಇರ್ಬೋದು ದಾವಣಗೆರೆ ಇರ್ಬೋದು ಹಾವೇರಿ ಇರ್ಬೋದು ಹುಬ್ಳಿ ಧಾರವಾಡ ಮುಖಾಂತರ ಬೆಳಗಾವಿಯನ್ನು ತಲುಪಿ ಹದಿನೈದನೇ ತಾರೀಕು ನಿಪ್ಪಾಣಿಯಲ್ಲಿ ಬೃಹತ್ ಸಮಾವೇಶವನ್ನು ಮಾಡೋದ್ರ ಮುಖಾಂತರ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಗೌರವವನ್ನು ಕೊಡ್ತಾ ಇರ್ತಕ್ಕಂಥ ಕೆಲಸವನ್ನ ಮಾಡ್ತಾ ಇದ್ವಿ ತಮ್ಮೆಲ್ಲರಿಗೂ ಕೂಡ ಗೊತ್ತಿರೋ ರೀತಿಯಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದೀಕ್ಷೆ ತಗೊಂಡಿರ್ತಕ್ಕಂಥ ಜಾಗ ಇರ್ಬೋದು ವಿದ್ಯಾಭ್ಯಾಸ ಮಾಡಿರ್ತಕ್ಕಂಥ ಜಾಗ ಇರ್ಬೋದು ಅವರು ವಾಸ ಇದ್ದಂಥ ಮನೆ ಇರ್ಬೋದು ಅವ್ರ ಕನೆಕ್ಷಣಗಳನ್ನ ಕಳೆದಂಥ ಮನೆ ಇರ್ಬೋದು ಎಲ್ಲವನ್ನು ಕೂಡ ಪಂಚತೀರ್ಥಗಳು ಅಂತ ಹೇಳಿ ಅಭಿವೃದ್ಧಿಯನ್ನು ಮಾಡಿ ಇವತ್ತು ಪ್ರವಾಸೋದ್ಯಮಕ್ಕೆ ಕೊಟ್ಟಿರ್ತಕ್ಕಂಥ ತಮ್ಮೆಲ್ಲರೂ ಕೂಡ ಗೊತ್ತಿದೆ ಭಾರತೀಯ ಜನತಾ ಪಾರ್ಟಿ ನೇತೃತ್ವದ ವಿ ಕೆ ಸಿಂಗ್ ಸರ್ಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಿ ಪಿ ಸಿಂಗ್ ಸರ್ಕಾರ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಏನು ಭಾರತ ರತ್ನವನ್ನು ಕೊಡುವಂತ ಕೆಲಸ ಮಾಡಿದೆ ಕಾಂಗ್ರೆಸ್ ನೇತೃತ್ವದ ಸರ್ಕಾರ ಬಾಬಾ ಸಾಹೇಬ್ ತೀರೋದಂತಹ ಸಂದರ್ಭದಲ್ಲೂ ಕೂಡ ಆರಡಿ ಮೂರಡಿ ಜಾಗವನ್ನು ದೆಹಲಿಯಲ್ಲಿ ಕೊಡದಲ್ಲೇ ಬಾಂಬೆಯಲ್ಲಿ ತೀರದಲ್ಲಿ ಅನಾಥ ಶವ ಶವಗಳನ್ನ ಸಂಸ್ಕಾರ ಮಾಡಿದ ರೀತಿಯಲ್ಲಿ ಶವ ಸಂಸ್ಕಾರ ಆಗಿದೆ ಇದಕ್ಕೆ ಮುಖ್ಯ ಕಾರಣ ಯಾರು ಅಂತ ಹೇಳಿದ್ರೆ ಕಾಂಗ್ರೆಸ್ ಪಕ್ಷ ಅಂತ ನೇರವಾಗಿ ಆರೋಪವನ್ನು ಮಾಡ್ತಾ ಈ ಒಂದು ಶುಭ ಸಂದರ್ಭದಲ್ಲಿ ನಮ್ಮ ಪಕ್ಷದ ಎಲ್ಲ ತಾಲೂಕು ಅಧ್ಯಕ್ಷಗಳಿರ್ಬೋದು ಜಿಲ್ಲಾ ಅಧ್ಯಕ್ಷಗಳಿರ್ಬೋದು ನಮ್ಮ ಎಮ್ ಎಲ್ ಸಿ ಆದ್ರೆ ನಮ್ಮ ಪಕ್ಷದ ಎಲ್ಲ ಪದಾಧಿಕಾರಿಗಳು ಮುಖಂಡರುಗಳು ಕೂಡ ಅನಂತರಂತ ಧನ್ಯವಾದವನ್ನು ಹೇಳ್ತೀವಿ ಮಗು ದಸ್ಪುಷ್ಟವಾಗಿ ಬೆಳಿಬೇಕು ಸದಾ ಲೌಲೌಕಿಯಿಂದ ಇರಬೇಕು ಯಾವಾಗಲೂ ನಗನಾಗ್ತಾ ಆಟ ಆಡಬೇಕು ಹಾಗೂ ನೆಮ್ಮದಿಯಾಗಿ ನಿದ್ದೆ ಮಾಡಬೇಕಾ ಹಾಗಾದ್ರೆ ತಡ ಯಾಕೆ ಪ್ರತಿದಿನ ತಾಯಿ ಎದೆಹಾಲಿನ ಜೊತೆ ಜೀನಿ ಸರಿ ಇಟ್ಕೊಡಿ ಒಂದೇ ತಿಂಗಳಲ್ಲಿ ನಿಮ್ಮ ಮಗುವಿನ ಬೆಳವಣಿಗೆ ನೋಡಿ ನೀವೇ ಖುಷಿ ಪಡ್ತೀರಾ